Hi friends, good morning. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಎದ್ಬಿಟ್ಟು ನಾನು ವಾಂಗಿಬಾತ್ ಮಾಡೋಣ ಅಂತೇಳಿ ಟಿಫನ್ಗೆ ಜೋಡಿಸ್ಕೊಳ್ತಾ ಇದ್ದೀನಿ. ವಾಂಗಿಬಾತ್ನ ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತೇಳಿ ನಾನು ಒಂದು ಇಂಚಷ್ಟು ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಶುಂಠಿ ಎರಡನ್ನೂ ಸಹ ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಎರಡು ದೊಡ್ಡದ ಈರುಳ್ಳಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಮೂರು ಟೊಮೆಟೊನೂ ಸಹ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣಿನ ಹುಳಿ ಕೂಡ ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ಮೈಸೂರು ಬದನೆಕಾಯಿ ಅಂತ ಹೇಳ್ತಾರಲ್ಲ, ಅದನ್ನು ಹೆಚ್ಚ್ತಾ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಹಸಿ ಬಟಾಣಿನ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ಸಹ ನಾನು ಮುಂಚೆನೇ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಈಗ ನಾನು ಒಂದು ಕಡಾಯಿಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಗೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಸಿರು ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಜಜ್ಜಿಟ್ಕೊಂಡಿರ್ತಕ್ಕಂತಹ ಶುಂಠಿ, ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಹಸಿರು ಮೆಣಸಿನ್ಕಾಯಿ ಅಷ್ಟು ಖಾರ ಇಲ್ಲ, ಹಾಗಾಗಿ ಜಾಸ್ತಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟೇ ತಗೊಳ್ಳಿ. ಈಗ ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಫ್ರೈ ಆಗೋ ಅಷ್ಟರಲ್ಲಿ ಸಾರಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂತಹ ಟೊಮೆಟೊನ ಹಾಕಿ ನೀಟಾಗಿ ಬಾಡಿಸ್ಕೋಬೇಕು. ಟೊಮೆಟೊಗೆ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಉಪ್ಪು ಹಾಗೆ ಅರಿಶಿನ ಪುಡಿನ ಹಾಕಿ ನೀಟಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಇದಾದ ನಂತರ ನಾನು ಮೈಸೂರು ಬದನೆಕಾಯಿ ಅಂತ ಹೇಳ್ತಾರೆ ಅದನ್ನು ಹಾಗೆ ಹಸಿ ಬಟಾಣಿನೂ ಸಹ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲೇ ಇವೆರಡೂ ಸಹ ನೀಟಾಗಿ ಬೆಂದೋಗುತ್ತೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಏನೂ ಇಲ್ಲ. ಫ್ರೆಂಡ್ಸ್, ಇದಕ್ಕೆ ನಾರ್ಮಲ್ ಬದನೆಕಾಯಿ ಯೂಸ್ ಮಾಡೋಕ್ಕೆ ಬರಲ್ಲ, ಮೈಸೂರು ಬದನೆಕಾಯಿ ಯೂಸ್ ಮಾಡಬೇಕಾಗುತ್ತೆ. ಈಗ ಇದಕ್ಕೆ ಹುಣಸೆಹಣ್ಣಿನ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಇದಕ್ಕೆ ನಾನು ವಾಂಗಿಬಾತ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಪ್ಯಾಕಷ್ಟು ಹತ್ತತ್ತು ರೂಪಾಯಿಂದು ಎಮ್ ಟಿ ಆರ್ ವಾಂಗಿಬಾತ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಫೈನಲಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ರುಚಿಯಾದಂತಹ ವಾಂಗಿಬಾತ್ ರೆಡಿಯಾಗೋಗುತ್ತೆ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಒನ್ ಟೈಮ್ ನೀವು ಈ ರೀತಿ ವಾಂಗಿಬಾತ್ನ ಟ್ರೈ ಮಾಡಿ ನೋಡಿ. ಇದಕ್ಕೆ ಬಿಸಿ ಬಿಸಿ ಅನ್ನನ ಮಿಕ್ಸ್ ಮಾಡಿಕೊಂಡ್ರೆ ಮುಗ್ದೋಯ್ತು, ವಾಂಗಿಬಾತ್ ರೆಡಿ ಆಗೋಯ್ತು. ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಮೆಣಸಿನ್ಕಾಯಿ ವಡೆನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ಡ್ಯಾಡಿಗೆ ಮೆಣಸಿನ್ಕಾಯಿ ವಡೆ ಅಂದರೆ ತುಂಬಾ ಇಷ್ಟ. ಹೋಟೆಲಿಂದ ತಂದು ತಿನ್ನೋದು ಅಷ್ಟು ಹೆಲ್ತಿ ಅಲ್ಲ ಅಂತೇಳಿ ನಾನು ಮನೆಯಲ್ಲೇ ಮಾಡ್ತೀನಿ. ಸೊ ನಾನು ಇದ್ರ ಜೊತೆ ಕಾಂಬಿನೇಷನ್ ಆಗಿ ಮೆಣಸಿನ್ಕಾಯಿ ವಡೆನ ಮಾಡ್ಕೊಳ್ತಾ ಇದ್ದೀನಿ.
ಮೆಣಸಿನ್ಕಾಯಿ ಅಷ್ಟು ಖಾರ ಇದ್ದಿದ್ದಿಲ್ಲ. ಸೊ ಆ ಥರದ್ದು ಮನೇಲಿ ಇದ್ದಿದ್ದರಿಂದ ನಾನು ಮೆಣಸಿನ್ಕಾಯಿ ವಡೆನ ಮಾಡಿಕೊಂಡೆ ಫ್ರೆಂಡ್ಸ್. ಹಾಗೆ ನಾವು ಟ್ರಿಪ್ಗೆ ಹೋಗಿದ್ವಲ್ಲ ಎರಡು ದಿನ, ಧರ್ಮಸ್ಥಳ ಹಾಗೆ ಸುಬ್ರಹ್ಮಣ್ಯ ಆ ಸೈಡು, ಅಲ್ಲಿ ಸ್ಪೈಸಸ್ಸು ಆ್ಯಂಡ್ ಡ್ರೈ ಫ್ರೂಟ್ಸ್ ಎಲ್ಲ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ. ಹಾಗೆ ಟೀ ಪುಡಿ ಇವನ್ನೆಲ್ಲ ನಾವು ತೊಗೊಂಡು ಬಂದಿದ್ವಿ. ಹಾಗೆ ನಿಮ್ಮ ಜೊತೆ ನಾನು ರಿವ್ಯೂ ಮಾಡ್ತೀನಿ ಮನೆಗೆ ಹೋಗಿ ಏನೇನು ಐಟಮ್ಸ್ನ ನಾನು ಅಲ್ಲಿ ಪರ್ಚೇಸ್ ಮಾಡಿದೆ ಅಂತೇಳಿ ನಿಮಗೆ ಹಿಂದಿನ ವ್ಲಾಗಲ್ಲಿ ಹೇಳಿದೆ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಸೊ ನಾನು ಧರ್ಮಸ್ಥಳಕ್ಕೆ ಹೋಗಿ ಬಂದಿರೋ ವ್ಲಾಗಲ್ಲೇ ಹೇಳಿದ್ದೆ. ಸೊ ಅಲ್ಲಿ ಸ್ಪೈಸಸ್ ಆ್ಯಂಡ್ ಡ್ರೈ ಫ್ರೂಟ್ಸ್ ತುಂಬಾ ಚೀಪ್ ರೇಟಲ್ಲಿ ಸಿಗುತ್ತೆ ಅಂತೇಳಿ ಅದ್ರ ರಿವ್ಯೂ ಕೂಡ ಮಾಡ್ತೀನಿ ಅಂತ ನಾನು ಹೇಳಿದ್ದೆ. ಸೊ ಹಾಗಾಗಿ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇಷ್ಟು ಸ್ಪೈಸಸ್ ಆ್ಯಂಡ್ ಡ್ರೈ ಫ್ರೂಟ್ಸ್ ತೊಗೊಂಡು ಬಂದಿದ್ದೀವಿ. ಸಾರಿ, ಇದನ್ನ ನಾವು ತೊಗೊಂಬಂದಿರೋದು ಧರ್ಮಸ್ಥಳದಲ್ಲ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಲ್ಲಿ ಫಾರೆಸ್ಟ್ ಇದೆ ಅಲ್ವಾ, ಸೊ ಅಲ್ಲಿ ಪೆಪ್ಪರು ಹಾಗೆ ಎಲ್ಲ ಸ್ಪೈಸಸ್ ಎಲ್ಲ ಬೆಳೀತಾರೆ. ಹಾಗೆ ಡ್ರೈ ಫ್ರೂಟ್ಸ್ ಕೂಡ ಅಲ್ಲಲ್ಲೇ ನೀವು ನೋಡ್ಬೋದು, ಗೋಡಂಬಿ ಮರಗಳು ಸಿಗ್ತವೆ ನಿಮಗೆ, ರೋಡ್ ಸೈಡೇ ಗೋಡಂಬಿ ಮರಗಳು ಸಿಗ್ತವೆ. ಹಾಗಾಗಿ ಇಲ್ಲಿ ಡ್ರೈ ಫ್ರೂಟ್ಸು ಫೇಮಸ್ ಅಂತಲೇ ಹೇಳ್ಬೋದು. ಹಾಗೆ ಟೀ ಪೌಡರ್, ಕಾಫಿ ಪೌಡರ್ ಕೂಡ ಫೇಮಸ್ಸು. ಸೊ ನಾವು ಅಲ್ಲಿಂದ ಏನೇನು ಪರ್ಚೇಸ್ ಮಾಡಿ ಮಾಡಿದ್ದೀವಿ, ಹಾಗೆ ಎಷ್ಟು ಅಮೌಂಟ್ ಅಂತಲೂ ಸಹ ನಾನು ಬಿಲ್ ಬರ್ಸ್ಕೊಂಡು ಬಂದಿದ್ದೀನಿ. ಹ್ಯಾಂಡ್ ರೈಟಿಂಗ್ ಅರ್ಥ ಆದರೆ ಹೇಳ್ತೀನಿ, ಅರ್ಥ ಆಗಲಿರೋದು ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಏನೇನು ತೊಗೊಂಡು ಬಂದಿದ್ದೀವಿ ಅಂತೇಳಿ. ಫಸ್ಟು ಈ ಟೂ ಪುಟಾಣಿ ಚೆರ್ರೀಸ್ ನೀವು ನೋಡ್ತಾ ಇರ್ಬೋದು. ಇದು ಆ್ಯಕ್ಚುಲಿ ಥರ್ಟಿ ರುಪೀಸ್ಗೆ ಒಂದು, ಇದು ಒಂದು ಬಂದುಬಿಟ್ಟು ತರ್ಟಿ ರುಪೀಸು. ಸೊ ನಾನು ಎರಡು ತೊಗೊಂಡೆ, ಸಿಕ್ಸ್ಟಿ ರುಪೀಸ್ಗೆ ಟೂ ಟೂ ಚೆರ್ರಿ. ಇದೇನು ಇದರಲ್ಲಿ ಹಾಕ್ಕೊಟ್ಟಿದ್ದಾರೆ ಈ ಚಿಕ್ಕ ಚಿಕ್ಕ ಬಾಕ್ಸಲ್ಲಿ, ಇದು ಸಿಕ್ಸ್ಟಿ ರುಪೀಸ್ಗೆ ನನಗೆ ಕೊಟ್ಟಿದ್ದಾರೆ. ಫಸ್ಟ್ ಬಂದುಬಿಟ್ಟು ಚೆರ್ರೀಸು, ಓಕೆ, ಇದು ಸಿಕ್ಸ್ಟಿ ರುಪೀಸು ಕೊಟ್ಟಿದ್ದೀನಿ. ನೆಕ್ಸ್ಟು ಪಿಸ್ತಾ. ಪಿಸ್ತಾನ ನಾವು ಜಸ್ಟ್ ಟೂ ಫಿಫ್ಟಿ ಗ್ರಾಮ್ಸ್ ತೊಗೊಂಡಿದ್ದೀವಿ. ಇದು three hundred rupees. Yes, three hundred rupees for two fifty grams. ಕಾಲು ಕೆ ಜಿಗೆ ತ್ರೀ ಹಂಡ್ರೆಡ್ ರುಪೀಸ್ ಪಿಸ್ತಾ. ನಾನು ಸಾಲ್ಟೆಡ್ ತೊಗೊಂಡಿದ್ದೀನಿ because ನನಗೆ ಈ ಥರನೇ ಇಷ್ಟ, ಸಿಪ್ಪೆ ಎಲ್ಲ ತೆಗ್ದಿರೋದಿರುತ್ತಲ್ಲ ಅದು ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಇದನ್ನೇ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಪಿಸ್ತಾಗೆ ತ್ರೀ ಹಂಡ್ರೆಡ್ ರುಪೀಸ್ನ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟು ಕಸ್ತೂರಿ ಮೇಥಿ. ಸೊ ಫ್ರೆಂಡ್ಸ್, ಈ ಕಸೂರಿ ಮೇಥಿ ಎಷ್ಟು ರುಪೀಸ್ ಕೊಟ್ಟಿದ್ದೀನಿ ಅಂತ ಅಂದರೆ ಇದು ಸಿಕ್ಸ್ಟಿ ರುಪೀಸು. ಸಿಕ್ಸ್ಟಿ ರುಪೀಸ್ಗೆ I think ಇದು ಹಂಡ್ರೆಡ್ ಗ್ರಾಮ್ಸ್ ಅನ್ಕೊತೀನಿ, ಹಂಡ್ರೆಡ್ ಗ್ರಾಮ್ಸ್ ಸಿಕ್ಸ್ಟಿ ರುಪೀಸ್ ಅನ್ಕೊತೀನಿ. ಇಲ್ಲಿ ಎಷ್ಟು ಅಂತ ಬರ್ದಿಲ್ಲ. So I fifty grams fifty grams or hundred grams ಇರ್ಬೋದು. ಇದು ಸಿಕ್ಸ್ಟಿ ರುಪೀಸ್ ಕೊಟ್ಟಿದ್ದೀನಿ.
ನೆಕ್ಸ್ಟ್ ಇದು ಸ್ಟಾರ್ ಹೂವು. ಸ್ಟಾರ್ ಅಂದರೆ ಈ ಸ್ಪೈಸಸ್ಸಿಗೆ ಏನಂತೀರ ನೀವು? ಸ್ಟಾರ್ ಏನೋ ಹೇಳ್ತಾರಲ್ಲ, ಸ್ಟಾರ್, ಗೊತ್ತಿಲ್ಲ ನನಗೆ ಅಷ್ಟು. ಇದು ಏಯ್ಟಿ ರುಪೀಸು. ಏಯ್ಟಿ ರುಪೀಸ್ ಇದು ಹಂಡ್ರೆಡ್ ಗ್ರಾಮ್ಸ್ ಇರ್ಬೋದು ಅನ್ಕೊತೀನಿ, ಹಂಡ್ರೆಡ್ ಗ್ರಾಮ್ಸ್ ಅನ್ಕೊತೀನಿ. ಇಲ್ಲಿ ಎಷ್ಟೆಷ್ಟು ಗ್ರಾಮ್ಸ್ ಅಂತ ಬರ್ದಿಲ್ಲ, ಬಟ್ ಬಿಲ್ ಮಾತ್ರ ಹಾಕಿದ್ದಾರೆ, ಸೊ ಗೊತ್ತಿಲ್ಲ. ಇದು ನೋಡಿ ಈ ರೀತಿ ಇದೆ. ಇದ್ರ ನೇಮ್ ಏನು ಅಂತ ನನಗೆ ಗೊತ್ತಿಲ್ಲ. ಚಕ್ರ ಮೊಗ್ಗು ಏನಾದರೂ I think ಇರ್ಬೋದೇನೋ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂಥರ ಇದು ತುಂಬಾ ಲೈಟ್ ವೆಯ್ಟ್ ಆಗಿದೆ. ಸೊ ನೋಡಿ ಈ ಥರ ಇದೆ ಇದು. ಇದಕ್ಕೂ ಸಹ ಸಿಕ್ಸ್ಟಿ ರುಪೀಸು. ಸಿಕ್ಸ್ಟಿ ರುಪೀಸ್ಗೆ ಇದೂ ಸಹ ಹಂಡ್ರೆಡ್ ಗ್ರಾಮ್ಸ್ ಇರ್ಬೋದು ಅಂದ್ಕೊತೀನಿ. ನೆಕ್ಸ್ಟು ಸಾಸಿವೆ ತೊಗೊಂಡಿದ್ದೀವಿ. ಸಾಸಿವೆ ಇದು ಹಂಡ್ರೆಡ್ ರುಪೀಸು, ಕಾಲು ಕೆ ಜಿ ಹಂಡ್ರೆಡ್ ರುಪೀಸ್. ಇದು ಟೂ ಫಿಫ್ಟಿ ಗ್ರಾಮ್ಸ್ ಇದೆ ಅನ್ಕೊತೀನಿ, ಇಲ್ಲ ಅರ್ಧ ಕೆ ಜಿ ಇದೆನೋ ಗೊತ್ತಿಲ್ಲ. ಹಂಡ್ರೆಡ್ ರುಪೀಸ್ ಹಾಕಿದ್ದಾರೆ ಬಿಲ್ಲಲ್ಲಿ. ಸೊ ಸಾಸಿವೆ ತೊಗೊಂಡಿದ್ದೀವಿ. ನೆಕ್ಸ್ಟು ಇದು ಒಣದ್ರಾಕ್ಷಿ, ರೈಸಿನ್ಸ್ ಅಂತ ಏನು ಹೇಳ್ತೀವಿ ಅದು. ಸೊ ಇವ್ರೇನು ಹ್ಯಾಂಡ್ ರೈಟಿಂಗ್ ಬರ್ತಿದಾರೇನೋ ಒಂದು ಅರ್ಥನೇ ಆಗ್ತಾ ಇಲ್ಲ. ಇದೂ ಸಹ ಹಂಡ್ರೆಡ್ ರುಪೀಸು, ಟೂ ಫಿಫ್ಟಿ ಗ್ರಾಮ್ಸಿಗೆ ಹಂಡ್ರೆಡ್ ರುಪೀಸ್ ಅನ್ಕೊತೀನಿ. ಇದು ಕಾಲು ಕೆ ಜಿನೇ ತೊಗೊಂಡಿದ್ದೀನಿ ಅನ್ಕೊತೀನಿ. ನೆಕ್ಸ್ಟು ಲವಂಗ ತೊಗೊಂಡಿದ್ದೀವಿ. ಲವಂಗ ಒನ್ ಟ್ವೆಂಟಿ ರುಪೀಸ್ ಹಾಕಿದ್ದಾರೆ, one twenty rupees. I think ಇದು hundred grams two fifty grams ಗೊತ್ತಿಲ್ಲ, ಸಾರಿ ಇದ್ರಲ್ಲಿ ಬರ್ದಿಲ್ಲ. ಸೊ ಇದಕ್ಕೆ ನಾವು ಒನ್ ಟ್ವೆಂಟಿ ರುಪೀಸ್ ಪೇ ಮಾಡಿದ್ದೀವಿ. ಈಗ pepper pepper one seventy rupees ಹಾಕಿದ್ದಾರೆ. ಇದು ಕಾಲು ಕೆ ಜಿ ಇದೆ ಅನಿಸುತ್ತೆ. ಕಾಲು ಕೆ ಜಿಗೆ ಕಾಲು ಕೆ ಜಿ ಪೆಪ್ಪರ್ಗೆ ಒನ್ ಸೆವೆಂಟಿ ರುಪೀಸ್ ಹಾಕಿದ್ದಾರೆ. ಇದು ಬಾದಾಮ್. ಬಾದಾಮ್ ನಂಗೆ ಚೆನ್ನಾಗಿ ನೆನಪಿದೆ, ಇದು ಅರ್ಧ ಕೆ ಜಿ ನಾವು ತೊಗೊಂಡಿರೋದು. ನನಗೆ ಚೆನ್ನಾಗಿ ನೆನಪಿದೆ. Seven hundred rupees one kilo ಅಂತ ಹೇಳಿದರು, ನಾವು ತ್ರೀ ಫಿಫ್ಟಿ ರುಪೀಸ್ ಕೊಟ್ಟಿದ್ದೀವಿ. ಬಾದಾಮ್ಗೆ ನಾವು ತ್ರೀ ಫಿಫ್ಟಿ ರುಪೀಸ್ ಫಾರ್ ಅರ್ಧ ಕಿಲೋ ಕೊಟ್ಟಿದ್ದೀವಿ. Yes, correct, three fifty rupees ಅರ್ಧ ಕೆ ಜಿ ಬಾದಾಮ್, ಅಂದರೆ seven hundred rupees per K G. Next ಈಗ ಟೀ ಪುಡಿ ತೊಗೊಂಡಿದ್ದೀವಿ. ಒನ್ ಕೆ ಜಿ ಎರಡು ಬಂದಿದೆ ಇದು. ಒನ್ ಕೆ ಜಿ ಟೀ ಪೌಡರ್ಗೆ two hundred rupees, just two hundred ರುಪೀಸ್ಗೆ one K G tea ಪುಡಿ ಸಿಕ್ಕಿದೆ. ಇದು ಪ್ಯೂರ್ ಟೀ ಅಂತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅಲ್ಲೆಲ್ಲ ಟೀ ಕಾಫಿ ಎಲ್ಲ ಬೆಳೀತಾರಲ್ಲ, ಸೊ ಹಾಗಾಗಿ ಒನ್ ಕೆ ಜಿಗೆ ಟೂ ಹಂಡ್ರೆಡ್ ರುಪೀಸು ಕೊಟ್ಟಿದ್ದೀವಿ.
ನೆಕ್ಸ್ಟು ಇದೇನೋ ಒಂಥರ ಅಡಿಕೆ ಥರ ಇದೆ, ಜಾಕಾಯಿ ಜಾಪತ್ರೆ ಏನೋ ಗೊತ್ತಿಲ್ಲ. ಇದಕ್ಕೆ ಎಷ್ಟು ಕೊಟ್ಟಿದ್ದೀವಿ ಅಂದರೆ ಏಯ್ಟಿ ರುಪೀಸ್ ಕೊಟ್ಟಿದ್ದೀವಿ. ಗೊತ್ತಿಲ್ಲ ಇದು ಯಾವ ಸ್ಪೈಸಸ್ ಅಂತ. ನಮ್ಮ ಮಮ್ಮಿ ಸಾಂಬಾರು ಪೌಡರು ಮಾಡೋದಕ್ಕೆ ಇದನ್ನೆಲ್ಲ ಯೂಸ್ ಮಾಡ್ತಾರೆ, ಹಾಗಾಗಿ ಎಲ್ಲ ತೊಗೊಂಡಿದ್ದಾರೆ. ಸೊ ನೆಕ್ಸ್ಟು ಚಕ್ಕೆ. ಚಕ್ಕೆ ಇದು ತುಂಬ ಪ್ಯೂರ್ ಆಗಿದೆ, ಸಿಕ್ಸ್ಟಿ ರುಪೀಸ್ ಇದು. ಸಿಕ್ಸ್ಟಿ ರುಪೀಸ್ಗೆ ಹಂಡ್ರೆಡ್ ಗ್ರಾಮ್ಸು. ಎಲ್ಲ ಫ್ರೆಶು ಫ್ರೆಂಡ್ಸ್. ಅವ್ರು ಹೇಳಿದರು ಇದರಲ್ಲಿ ಆಯಿಲ್ ತೆಗಿತಾರಂತೆ, ಆಯಿಲ್ ತೆಗೆದ್ರೆ ಅದ್ರ ಫ್ಲೇವರ್ ಎಲ್ಲ ಹೋಗುತ್ತೆ, ಚೆನ್ನಾಗಿರಲ್ಲ. ಇದರಲ್ಲಿ ನೋಡ್ಬೋದು ನೀವು, ಆಯಿಲ್ ಅಲ್ಲಿ ತೆಗ್ದಿಲ್ಲ ಅಂತ ಹೇಳಿದರು. ಏಲಕ್ಕಿನೂ ಅಷ್ಟೇ ನಮಗೆ ತುಂಬಾ ಒರಿಜಿನಲ್ ಕ್ವಾಲಿಟಿ ಅನಿಸ್ತು. ಸ್ಮೆಲ್ ಹೊರಗಡೆಗೆ ಇಷ್ಟೊಂದು ಘಮ ಘಮ ಅಂತ ಇದೆ. ಆ್ಯಂಡ್ ಇದರಲ್ಲಿ ಎಣ್ಣೆ ಅಂಶ ತೆಗ್ದಿಲ್ಲ, ರಿಮೂವ್ ಮಾಡಿಲ್ಲ. ಸೊ ತುಂಬಾ ಫ್ರೆಶ್ ಅಂತಲೇ ಹೇಳ್ಬೋದು. ಯಾಲಕ್ಕಿಗೆ ಎಷ್ಟು ಹಾಕಿದ್ದಾರೆ? ಟೂ ಫಿಫ್ಟಿ ರುಪೀಸ್ ಅನ್ಕೊತೀನಿ. Hundred grams two fifty rupees ಹಾಕಿದ್ದಾರೆ. ಹಂಡ್ರೆಡ್ ಗ್ರಾಮ್ಸ್ ಏಲಕ್ಕಿಗೆ ಟೂ ಫಿಫ್ಟಿ ರುಪೀಸ್. ತುಂಬಾ ಒರಿಜಿನಲ್ ಕ್ವಾಲಿಟಿ ಆ್ಯಂಡ್ ಪ್ಯೂರ್ ಆಗಿದೆ, ಸಖತ್ತಾಗಿದೆ. ಫಸ್ಟ್ ನೋಡಿದ್ದೆ ನಾವು ಏಲಕ್ಕಿ ಹಾಗೆ ಕ್ಯಾಶ್ಯೂ ನಟ್ಸು, ಅದು ನೋಡಿ ಇಷ್ಟೆಲ್ಲ ಸ್ಪೈಸಸ್ ತೊಗೊಂಡ್ವಿ, ಚೆನ್ನಾಗಿದೆ ಅಂತ ಹೇಳಿ. ಜೀರಿಗೆ ಟೂ ಟೂ ಹಂಡ್ರೆಡ್ ರುಪೀಸ್ ಹಾಕಿದ್ದಾರೆ. ಟೂ ಹಂಡ್ರೆಡ್ ರುಪೀಸ್ಗೆ ಗೊತ್ತಿಲ್ಲ, ಅರ್ಧ ಕೆ ಜಿ ಇರ್ಬೋದು. Five hundred grams for two hundred rupees. Next ಇದು ಒಂದು ಸ್ಪೈಸಸ್, ಇದು ಒಂದು ಸ್ಪೈಸು ಸಾಂಬಾರು ಪುಡಿ ಹುರಿಬೇಕಾದ್ರೆ ಹಾಕ್ತಾರೆ. ಇದ್ರ ನೇಮು ನನಗೆ ಗೊತ್ತಿಲ್ಲ, ಇಲ್ಲೂ ಸಹ ನೆಟ್ಟು ಬರ್ದಿಲ್ಲ ಇವರು. ಇದಕ್ಕೆ ಏಯ್ಟಿ ರುಪೀಸ್ ತೊಗೊಂಡಿದ್ದಾರೆ ಹಂಡ್ರೆಡ್ ಗ್ರಾಮ್ಸು. ನಮ್ಮ ಮಮ್ಮಿ ಸಾಂಬಾರು ಪುಡಿ ಹುರಿಬೇಕಾದ್ರೆ ಇವನ್ನೆಲ್ಲ ಯೂಸ್ ಮಾಡ್ತಾರೆ. ನನಗೆ ಇದ್ರ ನೇಮ್ಸು ಗೊತ್ತಿಲ್ಲ, ತುಂಬಾ ಗೊತ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಗೊತ್ತಿದೆ, ಕೆಲವೊಂದು ಗೊತ್ತಿಲ್ಲ ಅಷ್ಟೇ. ನೆಕ್ಸ್ಟ್ ಇವೆರಡು ಸ್ಪೈಸಸ್ ನೋಡಿ, ಈ ಥರ ಫ್ಲವರ್ ಫ್ಲವರ್ ಥರ ಇದೆ. ಇದು ಏನೋ ನನಗೆ ಗೊತ್ತಿಲ್ಲ. ಹಾಗೆ ಇದು ಉದ್ದ ಉದ್ದ ಬಾಲ್ಮೆಣಸು ಏನೋ ಅಂತಾರಲ್ಲ, ಅದು ಇರಬೇಕಿದು. ಸೊ ಇವೆರಡು. ನೆಕ್ಸ್ಟು ಮೆಂತೆ, ಮೆಂತೆ ಕಾಳು ತೊಗೊಂಡಿದ್ದಾರೆ. ಸಿಕ್ಸ್ಟಿ ರುಪೀಸ್, ಸಿಕ್ಸ್ಟಿ ರುಪೀಸ್ ಅಲ್ಲ ಸಾರಿ, ಗೊತ್ತಿಲ್ಲ ಇದಕ್ಕೂ ಎಷ್ಟು ಹಾಕಿದ್ದಾರೆ ಅಂತ. ಇವ್ರ ಹ್ಯಾಂಡ್ ರೈಟಿಂಗ್ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಇದು ಮೆಂತೆಕಾಳು. ನೆಕ್ಸ್ಟ್ ಫೈನಲಿ ಬಂದುಬಿಟ್ಟು ಗೋಡಂಬಿ. Six hundred rupees one K G. ನಾವು ಒನ್ ಕೆ ಜಿ ಗೋಡಂಬಿ ತೊಗೊಂಡ್ವಿ, because six hundred rupees worth ಅನ್ನಿಸ್ತು. ಹಾಗೆ ಇದು ತುಂಬಾ ಪ್ಯೂರ್ ಇದೆ, ಇದರಲ್ಲಿ ಏನೂ ಆಯಿಲ್ ಅಂಶ ಏನು ತೆಗ್ದಿಲ್ಲ. ಹಾಗೆ ಇದ್ರ ಸಿಪ್ಪೆನೂ ಸಹ ಅಷ್ಟೇ ನೋಡಿ, ಜಾಸ್ತಿ ಇದನ್ನು ತುಂಬಾ ಸಿಪ್ಪೆ ಎಲ್ಲ ಬಿಡಿಸಿ ತುಂಬಾ ಚಿಕ್ಕ ಚಿಕ್ಕದಾಗೆಲ್ಲ ಮಾಡಿಲ್ಲ. ಇದು ತುಂಬ ಒರಿಜಿನಲ್ ಕ್ವಾಲಿಟಿ ಇದೆ ಆ್ಯಂಡ್ ಪ್ಯೂರ್ ಆಗಿದೆ. ಸೊ ಹಾಗಾಗಿ ನಾನು ಒನ್ ಕೆ ಜಿ ತೊಗೊಂಡ್ವಿ. ಇದು six hundred rupees one K G.
ಸೊ ಫ್ರೆಂಡ್ಸ್, ಫೈನಲಿ ಮುಗೀತು. ಇಷ್ಟು ನಾವು ಸ್ಪೈಸಸ್ನ ತೊಗೊಂಡು ಬಂದಿದ್ದೀವಿ ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ. ಸೊ ನೀವು ಸಹ ಟ್ರಿಪ್ ಹೋದರೆ ಅಲ್ಲಿ ಸ್ಪೈಸಸ್ನ ತೊಗೊಳ್ಳಿ, because ತುಂಬಾ ಒರಿಜಿನಲ್ ಕ್ವಾಲಿಟಿ ಆ್ಯಂಡ್ ಪ್ಯೂರ್ ಆಗಿ ಸಿಗುತ್ತೆ. ಸೊ ಇಷ್ಟು ನಾನು ಸ್ಪೈಸಸ್ನ ತೊಗೊಂಡು ಬಂದಿದ್ದೀವಿ. Because ಅವ್ರು ಹೇಳಿದರು ಟೂ ಇಯರ್ಸ್ ನೀವು ಹಾಗೆ ಇಟ್ಟರು ಸಹ ಏನೂ ಕೆಡೋದಿಲ್ಲ ಅಂತ. ಎಲ್ಲರೂ ತೊಗೊಳ್ತಾ ಇದ್ರು. ಹಾಗೆ ನಾವು ಯಾವಾಗ ಹೋದ್ರೂ ತೊಗೊಂಬರ್ತೀವಿ, because ಅಲ್ಲಿ ತುಂಬ ಒರಿಜಿನಲ್ ಕ್ವಾಲಿಟಿ, ತುಂಬಾ ಅಲ್ಲೇ ಬೆಳೀತಾರಲ್ಲ, ಸೊ ಹಾಗಾಗಿ ತುಂಬ ಪ್ಯೂರ್ ಇರುತ್ತೆ ಅಂತೇಳಿ. ಸೊ ಇಷ್ಟು. ಸೊ ಸಾರಿ, ನನಗೆ ಬಿಲ್ ಅದೇ ಗತಲ್ಲೇ ಬರ್ಸ್ಕೊಂಡು ಬಂದಿದ್ದೀನಿ, ಬಟ್ ನನಗೆ ಇವ್ರ ಹ್ಯಾಂಡ್ ರೈಟಿಂಗ್ ಅರ್ಥ ಆಗ್ತಾ ಇಲ್ಲ. ಅರ್ಥ ಆಗಿರೋಷ್ಟು ನನಗೆ ಗೊತ್ತಿರೋಷ್ಟು ಹೇಳಿದ್ದೀನಿ. ಸೊ ಟೋಟಲ್ ಬಿಲ್ ನಮಗೆ ತ್ರೀ ತೌಸಂಡ್ ಏಯ್ಟಿ ರುಪೀಸ್ ಆಯಿತು. ಅದು ಅವರು ಏಯ್ಟಿ ರುಪೀಸ್ ಕೂಡ ನಮಗೆ ಡಿಸ್ಕೌಂಟ್ ಮಾಡಿ three thousand rupees round figure ನಾವು ಬಿಲ್ ಕೊಟ್ವಿ. ಸೊ ವರ್ತ್ ಅಂತಲೇ ಹೇಳ್ಬೋದು, ನನಗಂತೂ ವರ್ತ್ ಅನ್ನಿಸ್ತು. ಸೊ ನೀವು ಸಹ ಆ ಕಡೆ ಸೈಡ್ ಹೋದರೆ ಖಂಡಿತ ತಗೊಳ್ಳಿ ಅಂತಲೇ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ತುಂಬಾ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ ಹೀಗೆ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. Thank you so much. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Okay, bye bye.
Friends, ಅದೆಲ್ಲ ಮುಗಿಸ್ಕೊಂಡು ನಾನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಬೇಬಿ ಕಾರ್ನ್ ಪಲ್ಯ ಹಾಗೆ ಚಪ್ರದವರೆಕಾಯಿ ಪಲ್ಯ ಸಹ ಮಾಡ್ಕೊಳ್ತಾ ಇದ್ದೀನಿ. ಒನ್ ಪ್ಯಾಕಷ್ಟು ಬೇಬಿ ಕಾರ್ನ ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಬಂದುಬಿಟ್ಟು ನಮ್ಮ ಅತ್ತೆ ನನಗೆ ಬೆಂಗಳೂರಿಂದ ಕಟ್ಕಳ್ಸಿರೋದು. ನಮ್ಮ ಅಪ್ಪ ಅಮ್ಮ ಹೋಗಿದ್ದರು ಆ ಟೈಮಲ್ಲಿ ನನಗೆ ಅಲ್ಲಿಂದ ಕಟ್ಕಳ್ಸಿರೋ ಅಂತಹ ಬೇಬಿ ಕಾರ್ನ್ ಇದು. ಅದರ್ವೈಸ್ ನಮ್ಮ ಹಳ್ಳಿಯಲ್ಲಿ ಸಿಗೋದಿಲ್ಲ ಇದು, ಹಾಗಾಗಿ ನಾವು ಮಾಡೋದಿಲ್ಲ. ಈಗ ಒಂದು ಕಡಾಯಿಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ನಾನು ಸಾಸಿವೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ನಾನು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಟೇಸ್ಟಿಗಷ್ಟೇ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರಿಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ ಆದಮೇಲೆ ಬೇಬಿ ಕಾರ್ನ ಹಾಕ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಇದರಲ್ಲಿ ಇರ್ತಕ್ಕಂತಹ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನ ನೀಟಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಸೊ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. Because ಸ್ವಲ್ಪ ಬೇ ಬೇಯಲಿ, ಸ್ವಲ್ಪ ಮೆತ್ತಗಾಗಲಿ ಅಂತೇಳಿ ನೀರನ್ನ ಆ್ಯಡ್ ಮಾಡಿಕೊಂಡು ಉಪ್ಪು ಹಾಗೆ ಖಾರದ ಪುಡಿ ಹಾಗೆ ನಾನು ಒನ್ ಟೇಬಲ್ ಸ್ಪೂನ್ ಧನಿಯಾ ಪುಡಿನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಗರಂ ಮಸಾಲ ಹಾಗೆ ಒಂದು ಪಿಂಚಷ್ಟು ಚಾಟ್ ಮಸಾಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ಈಗ ಸಖತ್ತಾಗಿರುವಂತಹ ಬೇಬಿ ಕಾರ್ನ್ ಪಲ್ಯ ರೆಡಿ ಆಗೋಯಿತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರ್ತಕ್ಕಂತಹ ಬೇಬಿ ಕಾರ್ನ್ ಪಲ್ಯ ರೆಡಿ ಆಗೋಯಿತು.
ಈಗ ನೆಕ್ಸ್ಟ್ ಇನ್ನೊಂದು ಕಡಾಯಿಗೆ ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಆಗೋ ಅಷ್ಟರಲ್ಲಿ ನಾನು ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊನ ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, because tomato ಬೇಗ ಮೆತ್ತಗಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅರಿಶಿನ ಪುಡಿನ ಹಾಕ್ಕೊಂಡು ಮನೆಯವರೆಕಾಯಿ ಅಥವಾ ಚಪ್ರದವರೆಕಾಯಿ ಅಂತ ಏನು ಹೇಳ್ತೀವಿ ಅದು ನಮ್ಮ ಗಿಡದಲ್ಲಿ ಬಿಟ್ಟಿತ್ತು, ಅದನ್ನು ಸಹ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಈಗ ಬೇಯೋದಕ್ಕೆ ಅಂತ ಬಿಟ್ಬಿಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಇದನ್ನು ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಸಬ್ಬಸಿಗೆ ಸೊಪ್ಪು ಮನೆಯಲ್ಲಿ ಇತ್ತು. ಸಬ್ಸಿಗೆ ಸೊಪ್ಪು ಅಥವಾ ನಮ್ಮ ಕಡೆ ಎಲ್ಲ ಸಬ್ಬಸಿಗೆ ಸೊಪ್ಪು ಅಂತ ಹೇಳ್ತೀವಿ, ಕೆಲವೊಂದು ಕಡೆ ಸಬ್ಸಿಗೆ ಸೊಪ್ಪು ಅಂತ ಏನು ಹೇಳ್ತಾರೆ, ಅದನ್ನು ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೆಂದಿದೆ ಅಂತ ಅನಿಸ್ತಾ ಇದೆ. ಈಗ ನಾನು ಬೆಂದಿದೆನೋ ಇಲ್ಲೋ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಬೇಯಬೇಕಾಗಿತ್ತು, ಹಾಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಸೊ ನಾನು ಇದಕ್ಕೆ ನೆಕ್ಸ್ಟು ಸಬ್ಬಸಿಗೆ ಸೊಪ್ಪು ಏನಿರುತ್ತೆ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೀತಿ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಥವಾ ಗ್ರೀನ್ ಗ್ರೀನ್ ವೆಜಿಟೇಬಲ್ಸ್ ಅಂದರೆ ನನಗೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೆ ತಿನ್ನೋದಕ್ಕೆ ಜವಳಿಕಾಯಿ, ಬೆಂಡೆಕಾಯಿ ಇವೆಲ್ಲ ತುಂಬ ಇಷ್ಟ. ಫ್ರೆಂಡ್ಸ್, ಈಗ ಇದಕ್ಕೆ ಖಾರದ ಪುಡಿ ಹಾಗೆ ಮನೆಯಲ್ಲೇ ಮಾಡಿರ್ತಕ್ಕಂತಹ ಸಾಂಬಾರು ಪುಡಿ ಹಾಗೆ ಗುರಾಳ್ ಪುಡಿ ಹಾಕ್ಕೊಂಡು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬಾ ನ್ಯಾಚುರಲ್ ಆಗಿರುತ್ತೆ. ಮನೆಯಲ್ಲೇ ಮಾಡಿರೋದ್ರಿಂದ ಸಖತ್ತು ಫ್ರೆಶ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಬೇರೆ ಪ್ಯಾಕೆಟ್ ಇಂಗ್ರೀಡಿಯೆಂಟ್ಸ್ ಏನೂ ಯೂಸ್ ಮಾಡಿಲ್ಲ, ಮನೆಯಲ್ಲೇ ಮಾಡಿರ್ತಕ್ಕಂಥ ಸಾಂಬಾರು ಪುಡಿ ಆಗಿರ್ಬೋದು, ಎಲ್ಲ ಮನೆಯಲ್ಲೇ ಮಾಡಿರ್ತಕ್ಕಂಥದ್ದು. ಹಾಗಾಗಿ ತುಂಬಾ ನ್ಯಾಚುರಲ್ ಟೇಸ್ಟ್ ಕೊಡುತ್ತೆ. ಈ ಪಲ್ಯ ಅಂತೂ ನಂಗೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಜೊತೆ ಕಾಂಬಿನೇಷನ್ ನಾವು ರೊಟ್ಟಿ ಮಾಡ್ಕೊಂಡಿದ್ವಿ, ರೊಟ್ಟಿ ಜೊತೆ ಈ ಎರಡು ಪಲ್ಯನೂ ಸಹ ಮಾಡಿದ್ವಿ. ಸೊ ಫ್ರೆಂಡ್ಸ್, ಫೈನಲಿ ಈ ಪಲ್ಯನೂ ಸಹ ರೆಡಿ ಆಗ್ತಾ ಇದೆ. ನೋಡ್ತಾ ಇರ್ಬೋದು, ಕಲರ್ ಆಗಿರ್ಬೋದು ಎಷ್ಟು natural and green leafy vegetables ತುಂಬಾ ಚೆನ್ನಾಗಲ್ವ. ಆದಷ್ಟು ಮನೆಯವರೇ ಈ ಚಪ್ಪರದವರೆಕಾಯಿ ಅಂತಾರಲ್ಲ, ಇದು ಆ ಮಾರ್ಕೆಟಲ್ಲಿ ಸಿಗೋದು ರೇರು. ನಮ್ಮನೆ ಹತ್ರ ಬಳ್ಳಿ ಇದೆ, ಸೊ ಹಾಗಾಗಿ ನಮಗೆ ಅವೈಲಬಲ್ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ ನಿಮಗೆ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದರೆ ಎಲ್ಲ ನೋಟಿಫಿಕೇಷನ್ನು ನಿಮಗೆ ಸಿಗುತ್ತೆ. See you in the next vlog. Bye.